ಗ್ಯಾಪ್ ಭಾಳ ಐತಂದ್ರೆ ಅವ್ರು ನಮ್ಮನ್ನು ಮರೆಯುವ ಚಾನ್ಸಸ್ ಇರುತ್ತೆ. ಬೇರೆ ಬೇರೆ ನ್ಯೂ ಯೂಟ್ಯೂಬರ್ಸ್ ಇರ್ತಾರೆ, ಬಿಗ್ ಯೂಟ್ಯೂಬರ್ಸ್ ಇರ್ತಾರೆ. ಸೊ ಸೊ ನೆಕ್ಸ್ಟ್ ಇದಕ್ಕೆ ಸೊಲ್ಯೂಷನ್ ಏನು, ಏನು ಮಾಡ್ಬೋದು ನಾವು? ಸೊ ಹಾಗಾದರೆ ಯೂಟ್ಯೂಬ್ ಬಿಟ್ಬಿಡ್ಬೇಕಾ? ಸೊ ಇಲ್ಲಲ್ವಾ, ಇಷ್ಟೆಲ್ಲ ಎಫರ್ಟ್ ಹಾಕಿವಂದ್ರೆ ನೆಕ್ಸ್ಟ್ ಯೂಟ್ಯೂಬನ್ನು continue ಮಾಡಲೇಬೇಕು. ಬಟ್ ಒಂದು ಗುಡ್ ಥಾಟ್ ಇಟ್ಕೊಂಡು ಹೋಗ್ಬೇಕು. ಅದು ಏನು ಅಂತಂದ್ರೆ, hi friends, welcome back to our YouTube channel. ಇವತ್ತಿನ ಮೇನ್ ಟಾಪಿಕ್ ಬಂದು ನೀವು ತಮ್ಮನೇಲಿ ನೋಡೇ ಗೊತ್ತಾಗಿರ್ಬೋದು ರೀಸನ್ಸ್ ಏನು, ಯಾಕೆ ಈ ವಿಡಿಯೋ ಮಾಡಿದೆ ಅಂತೇಳಿ. ಸೊ Small youtubers ಅಷ್ಟೇ ಅಂತಲ್ಲ, ಬಿಗ್ ಯೂಟ್ಯೂಬರ್ಸ್ಗೂ ವ್ಯೂಸ್ ಬರ್ತಾ ಇಲ್ಲ, ಅದೇ ಮೇನ್ ರೀಸನ್ ಅಂತ ಹೇಳ್ಬೋದು. ಸೊ ಏನೆಲ್ಲ ರೀಸನ್ಸ್ ಇರ್ಬೋದು? ಸೊ ನಂದು ಈ ಒಂದು ವರ್ಷ ಯೂಟ್ಯೂಬ್ ಜರ್ನಿಯಲ್ಲಿ ಸೊ ವ್ಯೂಸ್ ಡೌನ್ ಆಗೋದಕ್ಕೆ ಕಾರಣ ಏನು, ಸೊ ಯಾಕೆ ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಇರ್ಬೋದು, ಸೊ ಏನೆಲ್ಲ ನಾವು ಮಿಸ್ಟೇಕ್ಸ್ ಮಾಡಿರ್ಬೋದು. ಸ್ಪೆಷಲಿ ನಾ ಏನು ಎಕ್ಸ್ಪೀರಿಯನ್ಸ್ ಮಾಡಿದ್ದೆ, ಹಾಗೆ ಯೂಟ್ಯೂಬ್ದಲ್ಲಿ ಸರ್ಚ್ ಮಾಡಿ ರೀಸನ್ಸ್ ಏನಿರ್ಬೋದು ಅಂತ ಒಂದಿಷ್ಟು ಮಾಹಿತಿಯನ್ನು ತೊಗೊಂಡು ಬಂದಿದ್ದೀನಿ. ಸೊ ಸರ್ಚ್ ಮಾಡಿ ನಾನು ಮತ್ತು ನಂದು ಖುದ್ದಾದ ಒಂದು ಎಕ್ಸ್ಪೀರಿಯನ್ಸ್ ಜೊತೆಗೆ ಬಂದಿದ್ದೀನಿ. ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಇದು ಒಂದು ಸ್ವಲ್ಪ ನಿಮಗೆ ಹೆಲ್ಪ್ ಆಗ್ಬೋದು. ಸ್ಪೆಷಲಿ ಯಾರು ಹೊಸದಾಗಿ ಯೂಟ್ಯೂಬ್ಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೋತಿದ್ದೀರಾ, ಅಥವಾ ನನ್ನಂಥ Small youtubers, ಸೊ ಗೊಂದಲ ಇರುತ್ತೆ, ವ್ಯೂಸ್ ಕಡಿಮೆ ಇದೆ, ಯಾವ ಥರ ವೀಡಿಯೋಸ್ ಹಾಕಬೇಕು, ಯಾವ್ದು ಹಾಕಿದ್ರು ಚೆನ್ನಾಗಿ ವ್ಯೂಸ್ ಬರ್ತಾ ಇಲ್ಲ ಅಂತಂತ. ಸೊ ಎಲ್ಲರಿಗೂ ಒಂಥರ ಡೌಟ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಅದಕ್ಕಾಗಿ ಈ ವಿಡಿಯೋಸ್ ಮಾಡ್ತಾ ಇದ್ದೀನಿ. ಸೊ ನಾ ಏನು ಫೀಲಿಂಗ್ ಮಾಡಿದ್ದೆ, ಸೊ ನೀವು ಮಾಡಿರ್ತೀರಾ ಅಂಥೇಳಿ. ಸೊ ಸ್ಪೆಷಲಿ ವಿಡಿಯೋ ಮಾಡೋದಕ್ಕೆ ರೀಸನ್ನೇ ಅದೇ. ಸೊ ನಾ ಏನು ಪ್ರಾಬ್ಲಮ್ ಫೇಸ್ ಮಾಡತ್ತೀನಿ, ಸೊ ನೀವು ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋಸ್ ಮಾಡಿದ್ದು. ಸೊ ಏನು ರೀಸನ್ಸ್ ಇರ್ಬೋದು ಅಂತೇಳಿ ಒಂದು ಫೈವ್ ಪಾಯಿಂಟ್ಸ್ ಮೇನ್ ರೀಸನ್ ಇದೆ. ಆ ರೀಸನ್ಗಾಗಿ ನಮ್ಮದು ವ್ಯೂಸ್ ಡೌನ್ ಆಗ್ತಿದೆ ಅಂತ ಹೇಳ್ಬೋದು. ಸೊ ಸ್ಪೆಷಲಿ ನಾವು ಸ್ಟಾರ್ಟಿಂಗ್ ನಾವು ಏನೋ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನು ಮಾಡ್ತೀವಿ, ಸೊ ಏನೇನಿದೆ ಟರ್ಮ್ಸ್ ಅಂತ ನೋಡ್ಕೊಂಡಿರ್ತೀವಿ. ಸೊ ಯೂಟ್ಯೂಬ್ ಕಡೆಯಿಂದ ನಮಗೆ ಬರುವಂಥದ್ದು ಕಂಡೀಷನ್ ಏನಂತಂದರೆ ಫೋರ್ ತೌಸಂಡ್ ವಾಚ್ ಅವರ್ ಆಗಬೇಕು, ಒನ್ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ. ಸೊ ಒನ್ ಕೆ ಸಬ್ಸ್ಕ್ರೈಬರ್ ಹಿಂದೆ ಬಿಟ್ಬಿಡ್ತೀವಿ. ಸೊ ಹೇಗೆ ಮಾಡಬೇಕು, ಹೇಗಾದರೂ ಫಾಸ್ಟಾಗಿ ನಾವು ಒನ್ ಕೆ ಸಬ್ಸ್ಕ್ರೈಬರ್ಸ್ ಮಾಡ್ಕೊಂಬಿಡ್ಬೇಕು, ಒಂದು ಸಾವಿರ ಸಬ್ಸ್ಕ್ರೈಬರ್ ಹೇಗಾದರೂ ಮಾಡ್ಕೋಬೇಕಂತ. ಸೊ ಹಾಗಾಗಿ ನಾವು ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಬಿಡ್ತೀವಿ. ಸೊ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಒಂದಿಷ್ಟು ಏನಾದರೂ ವೀಡಿಯೋಸ್ ಹಾಕೋದಕ್ಕೆ ಶುರು ಮಾಡ್ತೀವಿ. ಅದಾದ ತಕ್ಷಣ ವ್ಯೂಸ್ ಬರಲ್ಲ. ಸೊ ಆ ಟೈಮ್ದಲ್ಲಿ ಫಸ್ಟ್ ಮಾಡುವ ಮಿಸ್ಟೇಕ್ಸ್ ಏನಂದರೆ, ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆ ನಾವು ಲಿಂಕನ್ನು ಶೇರ್ ಮಾಡ್ಕೊಳ್ಳೋದು. ಸೊ ಆ ವೀಡಿಯೋಸ್ ಅವರು ನೋಡ್ತಾರೋ ಇಲ್ಲ ಅಂತ ನಮ್ಗೆ ಗೊತ್ತಿರಲ್ಲ, ಬಟ್ ಆದರೂ ಶೇರ್ ಮಾಡ್ತೀವಿ. ಸೊ ಸ್ಟಾರ್ಟಿಂಗ್ ಅವರು ಓಕೆ ಫ್ರೆಂಡ್ ಇದ್ದಾಳೆ ಸಪೋರ್ಟ್ ಮಾಡೋಣ, ಅಥವಾ ಫ್ಯಾಮ್ಲಿ ಇದ್ದವರು ಓಕೆ ಫ್ಯಾಮ್ಲಿ ಮೆಂಬರ್ ಇದ್ದಾರೆ ಸಪೋರ್ಟ್ ಮಾಡೋಣ ಅಂತ ಸ್ಟಾರ್ಟಿಂಗ್ ನೋಡಬಹುದು.
ಆಮೇಲೆ ಅವ್ರಿಗೆ ಅದು ಇಂಟ್ರೆಸ್ಟ್ ಇರಲ್ಲ. ಸೊ ಡೈಲಿ ಲೈಫ್ ಒಳಗೆ ಅವರೇ ಬ್ಯುಸಿ ಆಗಿರ್ತಾರೆ. ಸೊ ಹಾಗಾಗಿ ನಮ್ಮ ವೀಡಿಯೋಸು ನೋಡಲಿಕ್ಕಿಲ್ಲ. ಸೊ ಅದರಿಂದ ನಮ್ಮದು ಫ್ರೆಂಡ್ಸ್ ಫ್ಯಾಮ್ಲಿಯಿಂದ ಜಾಸ್ತಿ ಸಪೋರ್ಟ್ಸ್ ಬರುತ್ತೆ ಅನ್ನೋದು ಎಕ್ಸ್ಪೆಕ್ಟೇಷನ್ ಹೋಯಿತು. ಸೊ ಇಂಟ್ರೆಸ್ಟ್ ಇದ್ರೆ ನೋಡ್ತಾರೆ, ಸೊ ನೋಡಲ್ಲ ಅಂತ ಹೇಳ್ತಾ ಇಲ್ಲ. ಸೊ ಆ ಥರ ನಾವು ಫೋರ್ಸ್ಫುಲಿ ಯಾರಿಗೂ ವ್ಯೂಸ್ ಬರಲಿ ಅಂತೆಲ್ಲ ಇರ್ಬೋದು, ಸೊ ನೋಡಿ ಅಂತ ಹೇಳೋದಕ್ಕೆ ಆಗಲ್ಲ. ಸೊ ಅಲ್ಲಿಂದ ಅವ್ರೇನಾದ್ರೂ ನಮ್ಮ ವೀಡಿಯೋಸ್ ನೋಡಲಿಲ್ಲ ಅಂದ್ರೆ ಆ ಸಬ್ಸ್ಕ್ರೈಬರ್ ನಮ್ಮದು ಮೈನಸ್ ಆಗಿದೆ ಅಂತ ಅರ್ಥ ಅಲ್ವಾ? ಸೊ ಸಬ್ಸ್ಕ್ರೈಬರ್ ಇದ್ದಾರೆ, ಬಟ್ ಅವ್ರು ನಮ್ಮ ವೀಡಿಯೋಸನ್ನು ನೋಡ್ತಾ ಇಲ್ಲ ಅಂತಂದರೆ ನಮ್ಗೆ ಅಲ್ಲಿಂದ ವ್ಯೂಸ್ ಬರಲ್ಲ ಅಂತ ಅರ್ಥ. ಸೊ ಇದು first problem. So second problem ಬಂದು ಒಂದು ಯೂಟ್ಯೂಬ್ ಫ್ಯಾಮಿಲಿ ಅಂತ ಇರುತ್ತೆ. ಸೊ ಎಲ್ಲರೂ ನಮ್ಮಂಥ ಸ್ಮಾಲ್ ಸ್ಮಾಲ್ youtubers ಇರ್ತಾರೆ. ಸೊ ಒಬ್ರಿಗೊಬ್ರು ಸಪೋರ್ಟ್ ಮಾಡೋಣ, ನಿನಗೆ ಸಬ್ ಆಗಿರು, ಸೊ ನೆಕ್ಸ್ಟ್ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ ಈ ಥರನೂ ಆಗಿರ್ತಾರೆ. ಸೊ ಆ ಥರ ಆದವರು ಸೊ ಸ್ಟಾರ್ಟಿಂಗ್ ಅವ್ರಿಗೂ ನೀಡಿರುತ್ತೆ, ನಮಗೂ ನೀಡಿರುತ್ತೆ. ಸೊ ಸಬ್ ಆಗಿರ್ತೀವಿ ಒಬ್ರಿಗೊಬ್ರು. ಸೊ ಸ್ಟಾರ್ಟಿಂಗ್ ಒಂದಿಷ್ಟು ದಿನ ವೀಡಿಯೋಸ್ ನೋಡ್ತೀವಿ ಅಂತ ಅಂದ್ಕೊಳ್ಳಿ. ಸೊ ಆಮೇಲೆ ನಮ್ಮದೇ ಆದ ಒಂದು ಬ್ಯುಸಿ ಲೈಫು, ಅವ್ರದ್ದೇ ಆದ ಒಂದು ಬ್ಯುಸಿ ಲೈಫ್ ಒಳಗೆ ನಾವು ಮತ್ತೆ ಮರೆತು ಬಿಡ್ತೀವಿ. ಸೊ ಹಾಗಾಗಿ ಆ ಸಬ್ಸ್ಕ್ರೈಬರ್ಸು ನಮಗೆ ಲೆಕ್ಕಕ್ಕೆ ಬರಲ್ಲ. ಸೊ ಸೆಕೆಂಡ್ ಪಾಯಿಂಟು, ನಮ್ಮದು ಫ್ರೆಂಡ್ಸ್ ಫ್ಯಾ ಯೂಟ್ಯೂಬ್ ಫ್ಯಾಮ್ಲಿಯಿಂದ ಫುಲ್ ಸಪೋರ್ಟ್ ಸಿಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು ನಾವು. ಸೊ ಅದು ಅಲ್ಲಿಂದ ನಮ್ಮದು ಹೋಗ್ಬಿಡುತ್ತೆ. ಸೊ ಅದು ಆಯಿತು ಸೆಕೆಂಡ್ ಪಾಯಿಂಟ್. ಥರ್ಡ್ ಪಾಯಿಂಟ್ ಅಂತಂದರೆ ನಮ್ಮದಾಗಿ ಖುದ್ದಾಗಿ ಏನು ನಾವು ಮಿಸ್ಟೇಕ್ಸ್ ಮಾಡ್ತೀವಿ ಅಂದರೆ ಅದು ಬಂದು ಮಿಕ್ಸ್ಡ್ ಕಂಟೆಂಟು. ಸೊ ಏನು ಮಿಕ್ಸ್ಡ್ ಕಂಟೆಂಟ್ ಅಂತಂದರೆ, ಸೊ ಈಗ ಟಾಪಿಕ್ಸ್ ಬೇರೆ ಬೇರೆ ಆ್ಯಡ್ ಮಾಡ್ತಿರ್ಬೋದು. ಫಾರ್ ಎಕ್ಸಾಂಪಲ್ ಕುಕ್ಕಿಂಗ್ ಇರ್ಬೋದು, ಬ್ಲಾಗ್ಸ್ ಇರ್ಬೋದು, ಟ್ರಾವೆಲಿಂಗ್ ಬ್ಲಾಗ್ಸ್, ಈ ಥರ ಹಾಕಿ ಡಿಫ್ರೆಂಟ್ ಡಿಫ್ರೆಂಟ್ ಕೆಟಗರಿಯಿಂದ ನಮಗೆ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಸೊ ನಾವು ಕುಕ್ಕಿಂಗ್ ಹಾಕ್ತೀನಿ ಅಂತಂದರೆ ಅವ್ರು ಕುಕ್ಕಿಂಗ್ ಇಷ್ಟಪಟ್ಟರು ಅಷ್ಟೇ ನೋಡ್ತಾರೆ, ಟ್ರಾವೆಲಿಂಗ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿದವರು ನಮ್ಮ ವೀಡಿಯೋಸ್ ನೋಡಲ್ಲ. ಸೊ ಅಲ್ಲಿ ನಮ್ಮ ಸಬ್ಬು ಇದ್ದರೂ ಇರ್ಲಾರ್ದಂಗಾಯಿತು. ಓಕೆ, ಸೊ ನಾನು ಟ್ರಾವೆಲಿಂಗ್ ನೋಡಿ ಸಬ್ ಆಗಿರ್ತಾರೆ, ಬಟ್ ನಾವು ಕುಕ್ಕಿಂಗ್ ಹಾಕಿರ್ತೀನಿ, ಸೊ ಕುಕ್ಕಿಂಗ್ ವೀಡಿಯೋಸ್ ಅವ್ರು ನೋಡೋದಿಲ್ಲ. ಸೊ ಈ ಥರ ಇರುತ್ತೆ. ಸೊ ಆ ರೀತಿಯಿಂದ ನಮ್ಗೆ ಸಬ್ಸ್ಕ್ರೈಬರ್ಸ್ ಇದ್ದರೂ ಇರಲಾರ್ದಂಗೆ. ಸೊ ನೆಕ್ಸ್ಟ್ ಪಾಯಿಂಟ್ ಬಂದು ಶಾರ್ಟ್ ವೀಡಿಯೋಸ್ನಿಂದ ಬರ್ತಾರೆ. ಸೊ ಶಾರ್ಟ್ ವೀಡಿಯೋಸ್ ನೋಡೋರು ಸೊ ಲಾಂಗ್ ವಿಡಿಯೋ ನೋಡ್ತಾರಂತ ಕನ್ಫರ್ಮ್ ಇರಲ್ಲ. ಸೊ ಹಾಗಾಗಿ ಜಾಸ್ತಿ ಸಬ್ಸ್ಕ್ರೈಬರ್ಸ್ ನಮಗೆ ಶಾರ್ಟ್ ವೀಡಿಯೋಸ್ನಿಂದನೂ ಬರ್ತಿರ್ತಾರೆ. ಸೊ ಇದು ಒಂದು ರೀಸನ್ ಇರ್ಬೋದು. ಸೊ ನೆಕ್ಸ್ಟ್ ಪಾಯಿಂಟ್ ಬಂದು ನಾವು ಲೈವ್ ಮಾಡಿ ವಾಚ್ ಅವರ್ ತೊಗೊಳ್ಳೋ ಸಲುವಾಗಿ ಮಾಡ್ತಿರ್ತೀವಿ. ಸೊ ಆ ಲೈವ್ದಿಂದನೂ ಒಂದಿಷ್ಟು ಜನ ನಮಗೆ ಸಬ್ಸ್ಕ್ರೈಬರ್ಸ್ ಸಿಗುತ್ತಾರೆ. ಸೊ ಆ ವ್ಯೂವರ್ಸು ನಮಗೆ ಲಾಂಗ್ ವಿಡಿಯೋ ನೋಡ್ತಾರೆ ಇಲ್ಲ ಅಂತ ಕನ್ಫರ್ಮ್ ಇರಲ್ಲ. ಸೊ ಅಲ್ಲಿಂದ ಬಂದ ಸಬ್ಸ್ಕ್ರೈಬರ್ಸು ನಮ್ಗೆ ಒಂದಿಷ್ಟೇ ಲೆಕ್ಕಕ್ಕೆ ಬರಲ್ಲ. ಓಕೆ, ಸೊ ಸೊ ಫೈನಲ್ ಆಗಿ ಇನ್ನೊಂದು ಲಾಸ್ಟ್ ಪಾಯಿಂಟ್ ಏನಂತಂದರೆ, ಸೊ ನಾವಾಗಿ ಮಿಸ್ಟೇಕ್ ಮಾಡುವುದು ಸ್ಪೆಷಲಿ ಅಂತಂದರೆ ಇನ್ಕನ್ಸಿಸ್ಟೆನ್ಸಿ. ಸೊ ನಾವು ಇನ್ನೇನು ಟೈಮ್ ಟು ಟೈಮು ವೀಡಿಯೋಸ್ ಹಾಕದೇ ಇರುವುದು ಒಂದು ಪ್ರಾಬ್ಲಮ್ ಇರ್ಬೋದು, ಅಥವಾ ಒಂದು ಟೈಮಿಂಗ್ ಫಿಕ್ಸ್ ಮಾಡಲಾರ್ದೆ ಇರುವುದು ಒಂದು ಪ್ರಾಬ್ಲಮ್ ಇರ್ಬೋದು. ಸೊ ಅದೊಂದು ಬಿಗ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಸೊ ರೆಗ್ಯುಲರ್ ಆಗಿ ನಾವು ವೀಡಿಯೋಸ್ ಹಾಕ್ಲಾರ್ದೆ ಇರ್ರೆಗ್ಯುಲರ್ ಆಗಿ ನಾವು ವೀಡಿಯೋಸ್ ಹಾಕೋದ್ರಿಂದ ಒಂದು ಮೇನ್ ನಮ್ಮ ಚಾನಲ್ಗೆ ಎಫೆಕ್ಟ್ ಆಗ್ತೈತಿ ಅಂತ ಹೇಳ್ಬೋದು. ಸೊ ಫಾರ್ ಎಕ್ಸಾಂಪಲ್, ಈಗ ನಾವು ಡೈಲಿ ವೀಡಿಯೋಸ್ ಹಾಕ್ತಿದ್ದವರು ಸೊ ಬಿಟ್ಟು ಟೂ ಡೇಸ್ಗೊಮ್ಮೆ ಹಾಕ್ಬೋದು, ಅಥವಾ ಟೂ ಡೇಸ್ ಇದ್ದವರು ಫೈವ್ ಡೇಸ್ಗೊಮ್ಮೆ ಹಾಕ್ಬೋದು. ಸೊ ಈ ಥರದಿಂದ ನಮ್ಮ ಸಬ್ಸ್ಕ್ರೈಬರ್ದು ಏನು ಗ್ಯಾಪ್ ಜಾಸ್ತಿ ಆಗಿರುತ್ತೆ ನಮ್ಮದು ವೀಡಿಯೋಸು ಮತ್ತು ಸಬ್ಸ್ಕ್ರೈಬರ್ ನಡಬರಿಗೆ. ಸೊ ಗ್ಯಾಪ್ ಭಾಳ ಐತಂದ್ರೆ ಅವ್ರು ನಮ್ಮನ್ನು ಮರೆಯುವ ಚಾನ್ಸಸ್ ಇರುತ್ತೆ. ಬೇರೆ ಬೇರೆ ನ್ಯೂ ಯೂಟ್ಯೂಬರ್ಸ್ ಇರ್ತಾರೆ, ಬಿಗ್ ಯೂಟ್ಯೂಬರ್ಸ್ ಇರ್ತಾರೆ, ಸೊ ಚೆನ್ನಾಗಿರುತ್ತೆ ಕಂಟೆಂಟ್ಸ್ ಬಂದಿರ್ತಾರೆ, ಸೊ ಆ ಕಡೆ ಹೋಗ್ಬಿಡ್ತಾರೆ ಅವರು. ಸೊ ನಾವು ರೆಗ್ಯುಲರಾಗಿ ರೆಕಮೆಂಡೇಷನ್ ಯೂಟ್ಯೂಬ್ ಕಡೆಯಿಂದ ಹೋಗೋದಿಲ್ಲ, ಯಾಕಂದರೆ ಗ್ಯಾಪ್ ಭಾಳ ಆಗಿರುತ್ತೆ. ಸೊ ಜಾಸ್ತಿ ಗ್ಯಾಪ್ ಇರೋದರಿಂದ ನಮ್ಮದು ರೆಕಮೆಂಡೇಷನ್ ಕಳಿಸೋದು ಕಡಿಮೆ ಆಗುತ್ತೆ. ಒಂದಷ್ಟೇ ಕಳಿಸಿದ್ರೆ ಅವ್ರ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಒಂದು two three times YouTube recommend ಮಾಡುತ್ತೆ, ಆಮೇಲೆ ಅವರಿಗೆ ಅದು ರೆಕಮೆಂಡ್ ಮಾಡೋದನ್ನೇ ಬಿಟ್ಬಿಡುತ್ತೆ. ಸೊ ಆ ಸಬ್ಸ್ಕ್ರೈಬರು ಹೋದ್ರಂತೆ ಅರ್ಥ. ಸೊ ಇನ್ನೇನು ಉಳಿತು, ಯಾಕೆ ನಮಗೆ ವ್ಯೂಸ್ ಬರ್ತಾ ಇಲ್ಲ ಗೊತ್ತಾಯ್ತಲ್ವಾ ಫ್ರೆಂಡ್ಸ್? ಸೊ ಇದಕ್ಕೆ ಇದೊಂದು ಬಿಗ್ ಪ್ರಾಬ್ಲಮ್ ಅಂತ ಅನ್ಬೋದು, ಸ್ಪೆಷಲಿ Small youtubers. ಇವಾಗ ಬಿಗ್ ಯೂಟ್ಯೂಬರ್ಸು ಸೇಮ್ ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಇದಕ್ಕೆ ಸೊಲ್ಯೂಷನ್ ಏನು, ಏನು ಮಾಡ್ಬೋದು ನಾವು? ಸೊ ಹಾಗಾದರೆ ಯೂಟ್ಯೂಬ್ ಬಿಟ್ಬಿಡ್ಬೇಕಾ? ಸೊ ಇಲ್ಲಲ್ವಾ, ಇಷ್ಟೆಲ್ಲ ಎಫರ್ಟ್ ಹಾಕಿವಂದ್ರೆ ನೆಕ್ಸ್ಟ್ ಯೂಟ್ಯೂಬನ್ನು continue ಮಾಡಲೇಬೇಕು. ಬಟ್ ಒಂದು ಗುಡ್ ಥಾಟ್ ಇಟ್ಕೊಂಡು ಹೋಗ್ಬೇಕು. ಅದು ಏನು ಅಂತಂದರೆ, ಸೊ ರೆಗ್ಯುಲರ್ ಆಗಿ ವೀಡಿಯೋಸ್ ಮಾಡೋದು ಇದು ಒಂದೇ ಮೇನ್ ಏನು ಈ ಎಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅಂತ ಹೇಳ್ಬೋದು. ಸೊ ರೆಗ್ಯುಲರ್ ಆಗಿ ವೀಡಿಯೋಸ್ ಹಾಕಬೇಕು. ವೀಡಿಯೋಸ್ ಹಾಕೋಕ್ಕಿಂತ ಮುಂಚೆ ಒಂದಿಟ್ಟು ಯೋಚನೆ ಮಾಡಿ ಒಂದು ಗುಡ್ ಕಂಟೆಂಟ್ ಇರುವ ಅಥವಾ ಯುನೀಕ್ ಆಗಿರುವಂಥ ಕಂಟೆಂಟ್ ಇರುವ ವೀಡಿಯೋಸ್ ಹಾಕೋದಕ್ಕೆ ನಾವು ಟ್ರೈ ಮಾಡಬೇಕು. ಅದು ಯಾವುದೋ ಒಂದು ರೆಸಿಪಿ ಇರ್ಬೋದು ಅಥವಾ ಒಂದು ಬ್ಲಾಗ್ ಇರ್ಬೋದು, ಮುಂಚೆನೇ ಪ್ಲ್ಯಾನ್ ಮಾಡಿ ಸೊ ಯಾವ ಥರ ಶೂಟ್ ಮಾಡಬೇಕು, ಯಾವ ಥರ ಅಂತ ಒಂದು ಸ್ಪೆಸಿಫಿಕ್ಕಾಗಿ ಸ್ವಲ್ಪ ನಾವು ಮೊದಲೇಕೆ ಒಂದಿಷ್ಟು ಪ್ಲ್ಯಾನ್ ಮಾಡಿ ಮಾಡೋದರಿಂದ ಇಂಪ್ರೂವ್ಮೆಂಟ್ಸ್ ಸಿಗುತ್ತೆ ನಮ್ಮ ವೀಡಿಯೋಸಲ್ಲಿ. ಸೊ ಆ ಇಂಪ್ರೂವ್ಮೆಂಟ್ಸ್ನಿಂದ ನಮ್ಮದು ವ್ಯೂಸ್ ಬರೋದಕ್ಕೆ ಚಾನ್ಸಸ್ ಸಿಗುತ್ತೆ ಅಂತ ಹೇಳ್ಬೋದು. ನೀವು ಸಬ್ಸ್ಕ್ರೈಬರ್ನ ಸೆಳೆಯುವಂಥದ್ದು ಒಂದಿಷ್ಟು ನಾವು ಟ್ರಿಕ್ಸನ್ನು ಮಾಡ್ಕೋಬೋದು. ಸೊ ಅದೊಂದು ಬಿಗ್ ರೀಸನ್ ಅಂತ ಹೇಳ್ಬೋದು. ಇದೊಂದು ರೀಸನಿಂದ ಅಷ್ಟೇ ನಾವು ಸಬ್ಸ್ಕ್ರೈಬ್ಸನ್ನು ಪಡ್ಕೋಬೋದು. ಸೊ ಎಷ್ಟು ಸಬ್ಸ್ಕ್ರೈಬರ್ ಹೊಸ ಸಬ್ಸ್ಕ್ರೈಬರ್ ಬರ್ತಾರೆ ಅವ್ರು ನಮ್ಮ ವ್ಯೂಸನ್ನು ಕೊಡೋದಕ್ಕೆ ಸಾಧ್ಯ. ಅಂದರೆ ಓಲ್ಡ್ ಸಬ್ಸ್ಕ್ರೈಬರ್ಸ್ನಿಂದ ನಮಗೆ ವ್ಯೂಸ್ ಬರೋದಿಲ್ಲ. ಸೊ ಆದಷ್ಟು ನಾವು ಜಾಸ್ತಿ ಸಬ್ಸ್ಕ್ರೈಬರ್ಸನ್ನು ಮಾಡ್ಕೋಬೇಕು ಒಳ್ಳೆ ರೀತಿಯಿಂದ. ಅಂದರೆ ನಾವು ಲಾಂಗ್ ಫಾರ್ಮೇಟ್ ವೀಡಿಯೋಸನ್ನ ಹಾಕಿ ಅದರಿಂದ ನಾವು ಸಬ್ಸ್ಕ್ರೈಬರ್ಸ್ ತರಬೇಕು ಹೊರತು ಒಂದಿಷ್ಟು ಲೈವ್ದಿಂದ, ಶಾರ್ಟ್ದಿಂದ, ಮಿಕ್ಸ್ಡ್ದಿಂದ ಬರೋದ ವ್ಯೂಸ್ನಿಂದ ನಮಗೆ ಜಾಸ್ತಿ ವ್ಯೂಸ್ ಬರಲ್ಲ. ಸೊ ಹಾಗಾಗಿ ಸೊ ನಾವು ರೆಗ್ಯುಲರಾಗಿ ವೀಡಿಯೋಸ್ ಹಾಕಬೇಕು, ಆದಷ್ಟು ಯುನೀಕ್ ಆಗಿರುವ ಕಂಟೆಂಟನ್ನು ನಾವು ಕೊಡೋದಕ್ಕೆ ಪ್ರಯತ್ನ ಪಡಬೇಕು. ಸೊ ಇದೇ ಮೇನ್ ರೀಸನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಟೈಮ್ ಟು ಟೈಮ್ ಯಾವ ಟೈಮ್ಗೆ ವೀಡಿಯೋಸ್ ಹಾಕಬೇಕು, ಹಾಕಿದರೆ ನಮ್ಮದು ವ್ಯೂಸ್ ಜಾಸ್ತಿ ಬರುತ್ತೆ ಅಂತೇಳಿ ನಾವು ಟ್ರೈ ಮಾಡಿ ನಾವು ವೈ ಟಿ ಸ್ಟುಡಿಯೋದಲ್ಲಿ ಚೆಕ್ ಮಾಡಿ ನೋಡ್ಕೋಬೋದು ನೋಡ್ಕೋಬೋದು. ಸೊ ವೈ ಟಿ ಸ್ಟುಡಿಯೋ ಹೇಗೆ ಯೂಸ್ ಮಾಡಬೇಕು, ಯಾವ ಥರ ಅಂತ ನಿಮ್ಗೆ ಏನಾದರೂ ಸ್ವಲ್ಪ ಡೌಟ್ಸ್ ಇದ್ದರೆ, ಒಂದಿಷ್ಟು ಜನ ವ್ಯೂಸ್ ಕಡಿಮೆ ಆಗ್ತಿದೆ, ನಂದು ಡಾಲರ್ಸ್ ಕಡಿಮೆ ಆಗ್ತಿದೆ ಅಂತಲೂ ಹೇಳ್ತಿರ್ತಾರೆ. ಸೊ ಅದು ಎಲ್ಲ ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಸ್ವಲ್ಪ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ನನಗೆ ಗೊತ್ತಿರೋ ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ವ್ಯೂಸ್ ಕ ಮೈನಸ್ ಯಾಕೆ ಆಗ್ತಾ ಇದೆ, ಮತ್ತು ಡಾಲರ್ ಬಂದಿದೆ ಅವರಿಗೆ ಡಾಲರ್ ಯಾಕೆ ಮೈನಸ್ ಆಗ್ತಿದೆ ಅಂತಂತ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಕೊನೆಯದಾಗಿ ಇನ್ನೊಂದು, ನಂದು ಗೂಗಲ್ ಪಿನ್ ನಂಬರ್ ಬಂತಾ ಇಲ್ಲ ಅಂತಂದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು, ನೀವು ಈ ಥರ ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇದ್ದೀರಾ ಏನು, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಾನು ಹೊಸದಾಗಿರುವಂಥ ಕಂಟೆಂಟ್ ಜೊತೆಗೆ ಸಿಗ್ತೀನಿ. Thank you for watching.